ಸರ್, ಇವು ಬಂದ್ಬಿಟ್ಟು ನಮ್ಮ ಲೋಕಲ್ ಈ ಭಾಗದ ನಾಟಿ ಮರಿಗಳು. ಅಂದರೆ ಜನಗಳು ಬಂದ್ಬಿಟ್ಟು ಅಪೇಕ್ಷೆ ಪಡ್ತಾರೆ ನಮಗೆ ಈ ಭಾಗದ ನಾಟಿ ಮರಿಗಳು ಬೇಕು ಅಂತೇಳಿ ಅಂತ. ಅದಕ್ಕೆ ಅನುಗುಣವಾಗಿ ಇವನ್ನು ಕೂಡ ಸಾಕಾಣಿಕೆ ಮಾಡ್ತಾ ಇರ್ತೀವಿ ಸರ್. ಅಂದರೆ ಇದು ಏನಂತಂದರೆ ಬಂದ ಏನು ಗ್ರಾಹಕರಿಗೆ ಮುಟ್ಟಿಸ್ಬೇಕು ಅನ್ನೋ ಉದ್ದೇಶವಾಗಿ ಸ್ವಲ್ಪ ಮಟ್ಟಿನ ಟಗರುಗಳನ್ನ ಮಾತ್ರ ಹಾಕೊಂಡಿರ್ತೀವಿ ಸರ್ ಇವನ್ನ. ಅಂದರೆ ಈಗ ಬಂದಾಗ ಏನಾಗುತ್ತೆ ಅಂದರೆ ಬೇಡಿಕೆ ಯಾವ ಥರ ಇರುತ್ತೆ, ನಮ್ಮ ದರನೂ ಕೂಡ ಅದೇ ರೀತಿ ಇರುತ್ತೆ. ಹಂಗಾಗಿ ಅದು ಬ್ಯಾಲೆನ್ಸ್ ಆಗಲಿ ಅನ್ನೋ ಉದ್ದೇಶಕ್ಕೆ ಇವನ್ನು ಕೂಡ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಮತ್ತು ಇದು ಬಂದ್ಬಿಟ್ಟು ಮಿನರಲ್ ಬ್ಲಾಕ್ ಅಂತ ಸರ್ ಇದು. ಅಂದರೆ ಟಗರುಗಳಿಗೆ ಬಂದ್ಬಿಟ್ಟು ಯಾವ ಈಗ ಆಚೆ ಮೇಯ ಟಗರುಗಳ ಈ ಚೌಳ್ಮಣ್ಣು ಈ ಥರದ್ದನ್ನು ನೆಕ್ಕದನ್ನು ನಾವು ನೋಡಿರ್ತೀವಿ. ಅದೇ ರೀತಿ ಇದು ಮಿನರಲ್ಸು ಈ ಥರದ್ದು ಏನಾದರೂ ಕೊರತೆ ಆದಾಗ ಮರಿಗಳು ಇದನ್ನು ಲಿಕ್ ಮಾಡೋದ್ರ ಮುಖಾಂತರ ಅದ್ರ ಏನು ಕೊರತೆ ಇದಿರುತ್ತೆ ಅದನ್ನು ತೀರಿಸ್ಕೊಳುತ್ತೆ. ಮತ್ತು ನಾನು ಕಂಡುಕೊಂಡಿದ್ದೇನಂತಂದರೆ ಮರಿ ನಾವು ಜಾಸ್ತಿ ತೊಳೆಯಲ್ಲ ಶೆಡ್ನರು, ಆ ಉದ್ದೇಶವಾಗಿ ಮರಿ ಮೈ ಮೇಲೆ ಜಾಸ್ತಿ ಇದಿರುತ್ತೆ, ಅಂದರೆ ಉಪ್ಪಿನಂಶ ಜಾಸ್ತಿ ಇರುತ್ತೆ. ಆ ಉದ್ದೇಶವಾಗಿ ತುಪ್ಟ ಕಿತ್ಕೊಳೋದು ಜಾಸ್ತಿ ಇರುತ್ತೆ ಮರಿಗಳು. ನಾವು ಇದನ್ನು ಯಾವ ಶೆಡ್ಗಳಲ್ಲಿ ಕಟ್ಟಿರ್ತೀವಿ ಆ ಥರದ್ದೊಂದು ಇದು ಕಡಿಮೆ ಇರುತ್ತೆ ಸರ್. ಆ ಥರ ಇದನ್ನೇ ಇದು ಮಾಡೋದ್ರಿಂದ ಮತ್ತು ಕಾನ್ಸಂಟ್ರೇಷನ್ ಜಾಸ್ತಿ ಇದು ಮಾಡೋದ್ರಿಂದ ನನ್ನ ಪ್ರಕಾರ ಗುದ್ದಾಟನೂ ಆದಷ್ಟು ಕಡಿಮೆ ಆಗುತ್ತೆ. ಹಾಗಾಗಿ ಸರ್. ಹಾಂ ಸರ್, ಅದೇ ಏನಂತಂದರೆ ಇವು ಬಂದ್ಬಿಟ್ಟು ನೋಡಿರಿ, ನಾವು ಒಂದು ವರ್ಷ ಎಲ್ಲ ಸಾಕಿದ್ರೂ ಸುಮಾರು ಒಂದು 30 ಕೆಜಿ ತೂಗ್ಸೋದು ಸ್ವಲ್ಪ ಕಷ್ಟ ಇರುತ್ತೆ, ಅಷ್ಟೆಲ್ಲ ಇದು ಮಾಡೋದು. ಬಟ್ ನಾವು ಅದೇ ಕೆಂಗುರಿ ಅಥವಾ ಮೀನುಗಡ ಈ ಥರ ಒಂದು ಕುರಿಗಳಿಗೆ ಹೋದಾಗ ನಾವು ಒಂದು 6-8 ತಿಂಗಳಲ್ಲೆಲ್ಲ 30 ಕೆಜಿ ರೀಚ್ ಆಗೋದ್ರಿಂದ ಏನು ಹಾಕ ಮೇವು ಎರಡಕ್ಕೂ ಒಂದೇ, ಅಲ್ಲಿ ನಾವು ಬ್ಯಾಲೆನ್ಸ್ ಮಾಡ್ಬೋದು ಸರ್. ಹಂಗಾಗಿ ಇವು ನೋಡ್ರಿ ಆದಷ್ಟು ಅಲ್ಲಾಗೋ ಮಟ್ಟಕ್ಕೆ ಬಂದಿದ್ದಾವೆ, ಆದರೂ ಕೂಡ 30 ಕೆಜಿ ರೀಚ್ ಆಗೋವಷ್ಟು ಅದು ಇದಿಲ್ಲ ನೋಡ್ರಿ. ಈ ಎರಡು ಬಂದ್ಬಿಟ್ಟು ಒಂದು ಸುಮಾರು 25ರಿಂದ 27 ಕೆಜಿ ಇದೆ, ಈ ಎರಡು ಬಂದ್ಬಿಟ್ಟು ಒಂದು 35 ಕೆಜಿ ರೇಂಜಲ್ಲಿದೆ. ಹಂಗಾಗಿ ಇವು ಅಬ್ರು ನೋಡೋದಕ್ಕೆ ಅಬ್ರು ಹಾಕ್ಕೊಂಡ್ರು ತೂಕ ಬರಲ್ಲ ಸರ್ ಮರಿಗಳಿವು. ಹಂಗಾಗಿ ಮತ್ತು ನಾ ಇನ್ನೊಂದು ಶೆಡ್ನಲ್ಲಿ ತಗೊಳೋದಕ್ಕೂ ಔಟ್ಸೈಡ್ ತಗೊಳೋದಕ್ಕೂ ಏನು ವ್ಯತ್ಯಾಸ ಬರುತ್ತೆ ಅಂದರೆ, ಆಚೆ ಓಡಾಡೋ ಮರಿ ಬರೀ ಓಡಾಡಿ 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 ಅದನ್ನು ಮಟನ್ ಪರ್ಸೆಂಟೇಜು ಕಡಿಮೆ ಬರುತ್ತೆ ಸರ್ ಅದರಲ್ಲಿ. ಜಾಸ್ತಿ ಅದು ಮೇವನ್ನೇ ಜಾಸ್ತಿ ಕನ್ಸಂಪ್ಷನ್ ಮಾಡುತ್ತೆ ಬೆಳಗ್ಗೆಯಿಂದ ಸಂಜೆ ತನಕನೂ. ಅದಕ್ಕೆ ಇದು ಡೈಜೆಷನ್ಗೆ ಯಾವಾಗ ಟೈಮ್ ಸಿಗುತ್ತೆ ಅಂದರೆ ನೈಟ್ ಮಲಗ್ದಾಗ ಮಾತ್ರ. ಆ ಉದ್ದೇಶವಾಗಿ ಔಟ್ಸೈಡ್ ಮಟನ್ ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಇರುತ್ತೆ. ಶೆಡ್ಡು ಯಾವುದೇ ಶೆಡ್ ತಗೊಂಡ್ರು ನೀವು ಕಂಪ್ಯಾರಿಸನ್ ಮಾಡಿದ್ರೆ ಶೆಡ್ಡಲ್ಲಿ ಮಟನ್ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ. ಯಾಕೆ ಅಂತಂದರೆ ಶೆಡ್ಡಲ್ಲೇ ಅದು ಸ್ಟಿಕ್ಕನ್ ಆಗಿರುತ್ತೆ. ಹಂಗಾಗಿ ಸರ್.